ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ನೀಲೇಶ್ನ ಇನ್ನೂ ಸೆಲ್ನೊಳಗೆ ಹಾಕಿರಲಿಲ್ಲ. ಮುಖ್ಯ ಠಾಣಾಧಿಕಾರಿ ಇರಲಿಲ್ಲ ಎಂದು ಪ್ರಶ್ನೆ ಮಾಡ್ತಾ ಇದ್ದರಷ್ಟೇ ಪೊಲೀಸರು. ಆದರೆ ನಮ್ಮ ವೈಲೆಂಟ್ ಸಿಂಹ ಸ್ಟೇಷನ್ನೊಳಗೆ ಎಂಟ್ರಿ ಆದದ್ದೇ ತಡ, ಹಿಂದು ಮುಂದು ನೋಡದೆ ಅವನಿಗೆ ತದುಕಿದ್ದೇ ತದುಕಿದ್ದು. ಪೊಲೀಸರು ತಡೆಯಲು ನೋಡಿದ್ರೂ ಬಿಡುವ ಮಗನಲ್ಲ ಅವನು. ಸುವರ್ ನನ್ನ ಮಗನೇ, ನನಗೆ ಆಕ್ಸಿಡೆಂಟ್ ಮಾಡಿಸಲು ನೋಡ್ತೀಯಾ? ನಾನು ಅಷ್ಟು ಸುಲಭವಾಗಿ ಸಾಯ್ತೀನಿ ಅಂದುಕೊಂಡಿದ್ಯಾ? ನಿನ್ನ ಪಾಲಿನ ಶನಿ ಕಣೋ ನಾನು. ಅವತ್ತೇ ನಿಂಗೆ ಎಚ್ಚರಿಕೆ ಕೊಟ್ಟಿದ್ದೆ, ನನ್ನ ದಾರಿಯಿಂದ ಸೈಡ್ಗೆ ಹೋದರೆ ಮಾತ್ರ ನಿಂಗೆ ಉಳಿಗಾಲ ಅಂತ. ಆದರೆ ನಿಂಗೆ ಅರ್ಥವೇ ಆಗಲಿಲ್ವಾ ಅಲ್ವಾ? ಅದಕ್ಕೆ ನನ್ನನ್ನು ಕೆಣಕಲು ನೋಡ್ತೀಯಾ? ಈಗ ಅರ್ಥ ಮಾಡಿಸ್ತೀನಿ ಬಿಡು ಎಂದವನು ಅವನನ್ನು ನೆಲಕ್ಕೆ ಹಾಕಿ ಹೇಗೆ ಚಚ್ಚಲು ಶುರು ಮಾಡ್ತಾನೆ ಅಂದರೆ, ಇವನೇ ಅಂದು ಮುರಿದು ಉಳಿದಿದ್ದ ನೀಲೇಶ್ನ ಒಂದೆರಡು ಹಲ್ಲುಗಳಿಗೂ ನೆಲದ ಹಾದಿ ತೋರಿಸುತ್ತಾನೆ. ಋಷ್ಯಾಂಕ್ ಚಟರ್ಜಿ ಎನ್ನುವ ಈ ಸಿರಿವಂತನನ್ನು ಅವನಿಷ್ಟಕ್ಕೆ ಬಿಟ್ಟರೆ ತಮ್ಮನ್ನು ಕೂಡ ಗಮನಿಸಿಕೊಳ್ಳುತ್ತಾನೆ ಎಂದುಕೊಂಡು ಪೊಲೀಸರು ಸುಮ್ಮನಾದರೆ, ತನ್ನ ಗಂಡನ ಉಗ್ರರೂಪ ಕಂಡು, ಋಷ್ ಬಿಡು ಅವನನ್ನು, ಪೊಲೀಸರು ನೋಡ್ತಾರೆ ಬಿಡು, ಮೊದಲೇ ಮುದ್ಕ, ನಿನ್ನ ಏಟುಗಳ ತೀವ್ರತೆ ತಾಳಲಾರದೆ ಇವನು ಸತ್ತೇ ಹೋದರೆ ಇವನೇನೋ ಸ್ಮಶಾನಕ್ಕೆ ಹೋಗ್ತಾನೆ, ನೀನು ಜೈಲಿಗೆ ಹೋಗಬೇಕು ಅಷ್ಟೇ. ಮತ್ತೆ ನಿನ್ನನ್ನೇ ನಂಬಿಕೊಂಡ ನನ್ನ ಕತೆ ಏನಾಗಬೇಕು ಹೇಳು, ಬಿಡು ಋಷ್ ಎಂದು ತನ್ನನ್ನು ತಡೆಯಲು ನೋಡುತ್ತಾಳೆ ಋತ್ವಿ. ಆದರೆ ಕೋಪದಿಂದ ಕುದಿಯ ಹತ್ತಿದ್ದ ಋಷ್ ಮಾತ್ರ ಅವನನ್ನು ಬಿಡಲೊಲ್ಲ. ಬದಲಾಗಿ ತನ್ನನ್ನು ತಡೆಯಲು ನೋಡುತ್ತಿದ್ದ ಋತ್ವಿಯ ಕಡೆಗೆ ಉರಿನೋಟ ಬೀರುತ್ತಾ, ಲೇ ಮುಚ್ಕೊಂಡು ಹೋಗು ನೀನು, ಬಿಡಬೇಕಾ ಇವನನ್ನು, ಬಿಡ್ತೀನಿ ಇರು, ಇವನ ದೇಹದಲ್ಲಿರುವ ಪ್ರಾಣವನ್ನು ತೆಗೆದೇ ಬಿಡ್ತೀನಿ, ಈ ಬೋಳಿ ಮಗ ಕೊಂದಿರುವ ಇವನ ಹೆಂಡತಿಯ ಹತ್ರನೇ ಹೋಗಲಿ ಈ ಎಂದವನು full dash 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 ಎಂದು ಬೈಯುತ್ತಲೇ ನನ್ನನ್ನೇ ಸಾಯಿಸಲು ನೋಡಿದ್ದಾನೆ, ಇವನನ್ನು ಬಿಡಬೇಕಾ? ಇವನಿಗೆ ಇವನ ಅಪ್ಪ ಅಮ್ಮನನ್ನು ನೆನಪಿಸಿ ಬಿಡ್ತೀನಿ, ಏಳೋ ಮೇಲೆ ಸೂಮಗ್ನೆ ಬೋಮಗ್ನೆ ಈ ರೀತಿ ಕೆಟ್ಟ ಕೆಟ್ಟ ಪದಗಳನ್ನೆಲ್ಲ ಬಳಸಿ ಬೈಯುತ್ತಿದ್ದ ಋಷ್ನನ್ನು ತನ್ನತ್ತ ತಿರುಗಿಸಿಕೊಂಡ ಋತ್ವಿ ಕೋಪದಿಂದ ನೋಡಲು, ಲೇ ಇವಳೆ, ನೀನ್ಯಾಕೆ ಇಷ್ಟು ಕೋಪದಿಂದ ನೋಡ್ತಾ ಇದೀಯಾ? ಗುಂಪಲ್ಲಿ ಗೋವಿಂದ ಅನ್ನೋ ಹಾಗೆ ನೀನು ನಾಲ್ಕು ತದುಕು ಬಾ ಎನ್ನುತ್ತಾನೆ ಋಷ್. ತದುಕುವುದಲ್ಲ ಋಷ್, ನೀನು ಮಾತನಾಡುವಾಗ ನೋಡಿ ಮಾತನಾಡಬೇಕು. ಈ ಮನುಷ್ಯ ಮಾಡಿದ ತಪ್ಪಿಗೆ, ಹೀನ ಕೆಲಸಕ್ಕೆ ಇವನ ತಾಯಿಯ ಬಗ್ಗೆ ಯಾಕೆ ಮಾತಾಡ್ತಾ ಇದೀಯಾ? ಯಾರೇ ಏನೇ ತಪ್ಪು ಮಾಡಿದ್ರೂ ಸೂ ಮಗ ಬೋ ಮಗ ಅಂತೀಯಲ್ಲ, ಅದು ಸರಿನಾ?
ಆ ರೀತಿಯ ಮಾತುಗಳನ್ನು ಆಡುವಾಗ ನೀನು ಬೈದದ್ದು ಇವನ ತಾಯಿಗೆ ಎನ್ನುವುದನ್ನು ಮರಿಬೇಡ. ತಾಯಿ ಯಾವತ್ತೂ ತಾಯಿಯೇ ತಾನೇ, ಅದು ಯಾರಿಗಾದರೂ ಸರಿಯೇ. ನಿನಗಾದರೂ ತಾಯಿಯೇ ಅಲ್ವ ಋಷ್? ಮಕ್ಕಳು ಮಾಡುವ ತಪ್ಪಿಗೆ ತಾಯಿಗೆ ಬೈಯೋದು ಸರಿನಾ? ಯಾವ ಗಂಡಸೇ ತಪ್ಪು ಮಾಡಿದ್ರೂ ಜಗಳ ಆಡುವಾಗ ಅವನ ಮನೆಯ ಹೆಂಗಸರನ್ನು ಬೈತೀರಾ. ಅವನ ಅಮ್ಮ, ಅಕ್ಕ, ತಂಗಿ, ಹೆಂಡತಿ, ಕೊನೆಗೆ ಮಗಳನ್ನು ಸಹ ಬಿಡಲ್ಲ. ಯಾಕೆ? ನಿನ್ನ ಮನೆಯಲ್ಲೂ ತಾಯಿ, ಅಜ್ಜಿ, ಹೆಂಡತಿ ಎಲ್ಲ ಇಲ್ವಾ? ಆದರೂ ಬೇರೆಯವರ ಮನೆಯ ಹೆಂಗಸರ ಬಗ್ಗೆ ಯಾಕೆ ಮಾತಾಡೋದು? ಯಾವಾಗ ನೋಡಿದರೂ ಬರೀ ಹೀಗೆ ಹೊಲಸು ಹೊಲಸಾಗಿ ಮಾತಾಡ್ತೀಯ, ಅಸಹ್ಯ ಆಗುತ್ತೆ ನನಗೆ ಎಂದು ಜೋರು ಮಾಡುತ್ತಾಳೆ ಋತ್ವಿ. ಆಗ ಅವಳನ್ನೇ ನೋಡುವ ಋಷ್, ಇಲ್ಲ ಮತ್ತೆ ಇವನು ಮಾಡಿರುವ ಕೆಲಸಕ್ಕೆ ಬೈಯದೇ ಇರೋಕೆ ಆಗುತ್ತಾ? ನಾನು ಹೀಗೆ ಮಾತಾಡೋದು, ನನಗೆ ಒಳ್ಳೆಯ ಮಾತನಾಡಲು ಬರಲ್ಲ. ನಾನು ಜೈಲಲ್ಲಿದ್ದಾಗ ಕಲಿತು ಬಂದ ಮಾತುಗಳು ಇವು, ಇವುಗಳನ್ನೇ ಆಡೋದು. ಈ ಥರ ಮಾತಾಡಿದರೆ ಮಾತ್ರ ನನಗೆ ಸಮಾಧಾನ ಎನ್ನುತ್ತಾನೆ. ಇದೇ ಥರ ಮಾತುಗಳನ್ನು ಯಾರಾದರೂ ನನಗೆ ಹೇಳಿದರೆ, ನಿನ್ನ ಅಮ್ಮನಿಗೆ ಹೇಳಿದರೆ ಎಂದು ಗಂಭೀರವಾಗಿ ಕೇಳುವ ಋತ್ವಿಗೆ, ನಿನ್ನ ಬಗ್ಗೆ ಯಾರಾದರೂ ಮಾತಾಡಿದರೆ ಆವತ್ತೇ ಅವರ ತಿಥಿ ಮಾಡಿಬಿಡ್ತೀನಿ ಅಷ್ಟೇ. ನನ್ನ ಹೆಂಡತಿ ಬಗ್ಗೆ ಮಾತಾಡೋ ಧೈರ್ಯ ಯಾವನಿಗಿದೆ? ಯಾವನಾದರೂ ಮಾತಾಡಲಿ, ಆವತ್ತೇ ಅವನಿಗೆ ಭೂಮಿಯ ಮೇಲೆ ಕೊನೆಯ ದಿನ ಎನ್ನುವ ಋಷ್ನೆದುರು ಕೈಕಟ್ಟಿ ನಿಲ್ಲುತ್ತಾಳೆ ಋತ್ವಿ. ಅವಳ ಗಂಭೀರ ಮುಖವನ್ನು ಕಂಡವನಿಗೆ ಅವಳು ಏನು ಹೇಳಲು ಬರ್ತಿದ್ದಾಳೆ ಅನ್ನೋದು ಅರ್ಥವಾಗಿತ್ತು. ಸರಿ ಬಿಡೆ ಇವಳೆ, ಇನ್ಮೇಲೆ ಬೇರೆಯವರ ಮನೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಲ್ಲ ಎಂದವನು ಮುದ್ದು ಗುಮ್ಮನ ಹಾಗೆ ಕಣ್ಣನ್ನು ಪಿಳಿಪಿಳಿ ಮಾಡಿದರೆ ಅವನನ್ನು ಹತ್ತಿರಕ್ಕೆ ಕರೆದ ಋತ್ವಿ, ಬೇಗ ಬೇಗ ಇಲ್ಲಿನ ಕೆಲಸ ಮುಗಿಸಿ ಬಾ, ನಾವು ಮನೆಗೆ ಹೋಗೋಣ. ಅದೇ ನೀನು ಹೇಳಿದೆಯಲ್ವಾ, ಅದೇನೋ ನಿನ್ನ ಆಸೆ ಅಂತ ಎಂದು ಅವನ ಕಿವಿಯಲ್ಲಿ ಪಿಸು ನುಡಿಯಲು, ಲೇ ಇವಳೆ, ನೀನು ಬಾಟ್ಲಿ ಬೇಬಿ ಆದರೂ ನಿನಗೆ ಬ್ರಹ್ಮಾಂಡ ಬುದ್ಧಿ ಇದೆ ಅಂತ ನನಗೂ ಗೊತ್ತು. ಮೊದಲು ಈ ಬೋ ಸಾರಿ ಈ ಲೋಫರ್ನ ಕತೆ ಮುಗಿಸಿ ಬಿಡ್ತೀನಿ ಇರು, ಮತ್ತೆ ನನ್ನ ಆಸೆ ಪೂರೈಸಿದರೆ ಸಾಕು. ಈ ನೆಪದಲ್ಲಿ ನಾನು ಇವನನ್ನು ಬಿಡಲಿ ಅಂತ ನೀನು ಐಡಿಯಾ ಮಾಡ್ತಾ ಇದೀಯಾ ಅಂತ ನನಗೂ ಗೊತ್ತು ಎಂದು ತಾನು ಸಹ ಪಿಸು ನುಡಿಯುತ್ತಾನೆ ಋಷ್. ಬಳಿಕ ನೀಲೇಶ್ ಮತ್ತು ಟ್ರಕ್ ಡ್ರೈವರ್ನ ಅವರೆದುರೇ ವಿಚಾರಣೆ ಮಾಡುತ್ತಾರೆ. ತನಗೆ ಚೆನ್ನಾಗೇ ಬಾರಿಸಿ ತನ್ನ ಮದುವೆಯನ್ನು ನಿಲ್ಲಿಸಿ ತನ್ನಿಂದ ಋತ್ವಿಯನ್ನು ಕಿತ್ತುಕೊಂಡ ಸಾಲದಕ್ಕೆ ಬಿಸ್ನೆಸ್ನಲ್ಲಿ ತನಗೆ ಮೇಲಿಂದ ಮೇಲೆ ಹೊಡೆತಗಳನ್ನು ಸೋಲುಗಳನ್ನು ಕೊಡುತ್ತಾ ಹೋಗುತ್ತಾ ತನಗೆ ವ್ಯವಹಾರ ಕ್ಷೇತ್ರದಲ್ಲೂ ಲಾಸ್ ಮಾಡಲು ಶುರು ಮಾಡಿದ್ದ ಎನ್ನುವ ಕೋಪಕ್ಕೆ ಈ ರೀತಿ ಮಾಡಿದ್ದಾಗಿ ನೀಲೇಶ್ ಒಪ್ಪಿಕೊಳ್ಳುತ್ತಾನೆ. ಅವನಿಂದ ಸಾಕಷ್ಟು ಹಣ ಪಡೆದು ಋಷ್ನ ದಿನಚರಿಯನ್ನು ಗಮನಿಸಿ ಹಬ್ಬದ ಸಮಯದಲ್ಲಿ ಆಕ್ಸಿಡೆಂಟ್ ಮಾಡಿದ್ದಾಗಿ ಡ್ರೈವರ್ ಕೂಡ ಒಪ್ಪಿಕೊಳ್ಳುತ್ತಾನೆ. ಅವರ ಹೇಳಿಕೆಗಳನ್ನು ದಾಖಲಿಸಿದ ಪೊಲೀಸರು, ಸರ್, ಇವರನ್ನು ಕೋರ್ಟ್ಗೆ ಒಪ್ಪಿಸಿ ಶಿಕ್ಷೆ ಕೊಡಿಸುವುದು ನಮ್ಮ ಜವಾಬ್ದಾರಿ ಎಂದರು. ಋಷ್ಗೆ ಮಾತ್ರ ಸಮಾಧಾನವೇ ಆಗಲಿಲ್ಲ. ಶಿಕ್ಷೆ ಕೊಡಿಸಿ ಒಳ್ಳೆಯದೇ, ನೀವು ಕೊಡಿಸದೆ ಹೋದರೆ ನಾನೇ ಶಿಕ್ಷೆ ಕೊಡ್ತೀನಿ.
ಆದರೆ ನಾನೊಂದು ಮಾತು ಕೇಳಬೇಕು ಇವನ ಹತ್ರ ಎಂದು ಈಗಾಗಲೇ ಸೋತು ಸುಣ್ಣವಾಗಿದ್ದ ನೀಲೇಶ್ನನ್ನೇ ಗುರಾಯಿಸಿ ನೋಡುತ್ತಾ, ಅಕಸ್ಮಾತ್ ಈ ಆಕ್ಸಿಡೆಂಟ್ನಲ್ಲಿ ನಾನು ಸತ್ತೇ ಹೋಗಿದ್ರೆ ಏನು ಮಾಡ್ತಾ ಇದ್ದೆ ಎಂದು ಕೇಳುತ್ತಾನೆ ಋಷ್. ಹೇಗೂ ಸಿಕ್ಕಿಬಿದ್ದಿದ್ದಾಗಿದೆ, ಹೇಳಿದ್ರೂ ಹೇಳದೆ ಹೋದ್ರೂ ಶಿಕ್ಷೆ ಗ್ಯಾರಂಟಿ ಎಂದರಿತ ನೀಲೇಶ್, ನೀನು ಸತ್ಮೇಲೆ ಹೇಗಾದರೂ ಸರಿಯೇ ನಿನ್ನ ಹೆಂಡತಿಯನ್ನು ಪಡೆಯುತ್ತಿದ್ದೆ. ಯಾಕಂದರೆ ನೀನೊಬ್ಬ ಅವತ್ತು ಅಡ್ಡ ಬಾರದೆ ಹೋಗಿದ್ರೆ ಋತ್ವಿ ಎನ್ನುವ ಈ ಸೌಂದರ್ಯದ ಗಣಿಯ ಓನರ್ ನಾನಾಗಿರುತ್ತಿದ್ದೆ. ಇವಳ ಮೇಲೆ ಎಷ್ಟೆಲ್ಲ ಆಸೆ ಇತ್ತು ಗೊತ್ತಾ ನನಗೆ? ಅದಕ್ಕೆ ಇವಳು ಹೇಳಿದ ಕೂಡಲೇ ಒಂದು ಕೋಟಿ ಹಣವನ್ನು ಕೊಟ್ಟೆ. ಎಷ್ಟು ಹೇಳು? ಒಂದು ಕೋಟಿ. ಒಂದೇ ಒಂದು ಕ್ಷಣ ಕೂಡ ಯೋಚನೆ ಮಾಡದೆ ಒಂದು ಕೋಟಿ ಹಣವನ್ನು ಕೊಟ್ಟೆ. ಅಷ್ಟೇ ಅಲ್ಲ, ಮದುವೆ ಆದಮೇಲೆ ಇವಳೊಂದಿಗೆ ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಬೇಕು ಅಂದುಕೊಂಡಿದ್ದೆ. ಓಪನ್ ಆಗಿ ಹೇಳಬೇಕು ಅಂದರೆ ನಾನು ಹನಿಮೂನ್ ಪ್ಲ್ಯಾನ್ ಮಾಡಿದ್ದೆ. ಮದುವೆಗೂ ಎಷ್ಟೆಲ್ಲ ಖರ್ಚು ಮಾಡಿದ್ದೆ ಗೊತ್ತಾ? ಇಷ್ಟು ಚಂದದ ಹುಡುಗಿ ಸಿಗುವಾಗ ಅದ್ಧೂರಿಯಾಗಿ ಮದುವೆ ಆಗಬೇಕು, ಇವಳಿಗೆ ಎಲ್ಲದರಲ್ಲೂ the best ಕೊಡಬೇಕು ಎನ್ನುವ ಆಲೋಚನೆಯಲ್ಲಿ ಇವಳಿಗೆ ತೆಗೆದ ಬಟ್ಟೆ ಒಡವೆ ಎಲ್ಲವೂ ದುಬಾರಿ ಬೆಲೆಯಲ್ಲೇ ದುಬಾರಿ ಇತ್ತು. ಎಲ್ಲವೂ ಆಗಿತ್ತು, ಎಲ್ಲವೂ ನನ್ನ ಆಸೆಯಂತೆ ನಡೆಯುತ್ತಿತ್ತು. ಆದರೆ ಕೊನೆಯ ಕ್ಷಣದಲ್ಲಿ ಬಂದು ಎಲ್ಲವನ್ನು ಹಾಳು ಮಾಡಿದೆ ನೀನು. ಅವತ್ತು ನೀನು ನನಗೆ ಹೊಡೆದೆ, ಕೈಕಾಲು ಮುರಿದೆ ಎನ್ನುವ ನೋವಿಗಿಂತ ಇವಳು ನನ್ನಿಂದ ದೂರ ಆದಳಲ್ಲ ಎನ್ನುವ ನೋವೇ ಹೆಚ್ಚಾಗಿದ್ದು ನನಗೆ. ನೀವಿಬ್ಬರು ಜೊತೆಯಾಗಿ ಓಡಾಡುವಾಗ ನನ್ನ ರಕ್ತ ಕುದಿಯುತ್ತಿತ್ತು. ಅವತ್ತೊಂದು ದಿನ ನೀವಿಬ್ಬರು ಸ್ಕೂಟಿಯಲ್ಲಿ ಜಾಲಿಯಾಗಿ ಹೋಗೋದನ್ನು ಅವಳು ನಿನ್ನನ್ನು ಅಪ್ಪಿ ಕುಳಿತದ್ದು ಕಂಡು ಎಷ್ಟು ಕೋಪ ಬಂದಿತ್ತು ಗೊತ್ತಾ? ನಿನ್ನ ಜಾಗದಲ್ಲಿ ನಾನೇ ಇರಬೇಕು ಅನಿಸುತ್ತಿತ್ತು. ಅವತ್ತು ಪಾರ್ಟಿಯಲ್ಲಿ ಕೂಡ ಇವಳ ಮೇಲಿಂದ ಕಣ್ಣು ತೆಗೆಯಲೇ ಆಗ್ತಾ ಇರಲಿಲ್ಲ ನನಗೆ. ಆದರೆ ಋತ್ವಿ ಎನ್ನುವ ಈ ಸುಂದರ ಹೂವಿನ ಜೊತೆಗೆ ಋಷ್ಯಾಂಕ್ ಎನ್ನುವ ಈ ಮೆಂಟಲ್ ಮುಳ್ಳು ಜೊತೆ ಇರ್ತಾ ಇದ್ದಿದ್ದು ನನ್ನ ಕೋಪದ ಅಗ್ನಿಗೆ ತುಪ್ಪ ಸುರಿಯುವಂತೆ ಆಗ್ತಾ ಇತ್ತು. ಇಷ್ಟೆಲ್ಲ ಆದಮೇಲೂ ಇವಳನ್ನು ಮರೆಯಲು ಆಗದೆ ಬಿಡಲು ಆಗದೆ ಕಷ್ಟಪಡ್ತಾ ಇದ್ದೆ. ಹೇಗಾದರೂ ಮಾಡಿ ಇವಳನ್ನು ಪಡೆಯಲೇಬೇಕು ಎಂದುಕೊಂಡರೂ ಅದರ ಹಿಂದೆಯೇ ನಿನ್ನ ರಾಕ್ಷಸ ಬುದ್ಧಿ ನೆನಪಾಗಿ ಸುಮ್ಮನಾಗಿ ಬಿಡ್ತಿದ್ದೆ. ಬಟ್ ಎಂದವನು ಮಾತು ನಿಲ್ಲಿಸಿ ಒಂದೆರಡು ಕ್ಷಣಗಳ ನಂತರ, ಬಟ್ ಮಿಸಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಇವಳನ್ನು ನೋಡಿದ ಮೇಲೆ ಹೇಗಾದರೂ ಸರಿ ಇವಳನ್ನು ಪಡೆಯಲೇಬೇಕೆಂದು ನಿರ್ಧಾರ ಮಾಡಿದೆ. ಅದು ನಿನ್ನನ್ನು ಕೊಂದಾದರೂ ಸರಿಯೇ, ಇವಳ ಒಪ್ಪಿಗೆ ಇಲ್ಲದೆ ಇದ್ದರೂ ಸರಿಯೇ ಎಂದುಕೊಂಡೆ. ನಿನ್ನನ್ನು ಸಾಯಿಸುವ ಪ್ರಯತ್ನ ಮಾಡಿದೆ. ಈಗಲೂ ಅಷ್ಟೇ, ಋತ್ವಿ ಸಿಗ್ತಾಳೆ ಅಂದರೆ ಒಂದಲ್ಲ ಎರಡಲ್ಲ ಹತ್ತು ಕೋಟಿ ಬೇಕಾದರೂ ಕೊಡ್ತೀನಿ ಎನ್ನುವ ಹೊತ್ತಿಗೆ ಅವನೆದೆಗೆ ಜಾಡಿಸಿ ಒದೆವ ಋಷ್, ಏನು ನನ್ನ ಹೆಂಡತಿ ಬೇಕಾ ನಿಂಗೆ ಎಂದು ಹೊಡೆಯುವ ಜೊತೆಗೆ ಬಾಯಿಗೆ ಬಂದಂತೆ ಬೈಯಲು ಶುರು ಮಾಡಿದ್ದ.
ಕೆಲ ನಿಮಿಷಗಳ ಹಿಂದಷ್ಟೇ ಹೊಲಸು ಪದಗಳನ್ನು ಬಳಸುವುದಿಲ್ಲ ಎಂದವನು ಈಗ ಯಥೇಚ್ಛವಾಗಿ ಅದೇ ರೀತಿಯ ಹೊಲಸು ಮಾತುಗಳನ್ನಾಡುತ್ತಾ ನಾಲಿಗೆಯನ್ನು ಹರಿಬಿಟ್ಟಿದ್ದ. ಆದರೆ ನೀಲೇಶ್ ಹೇಳಿದ್ದ ಮಾತುಗಳನ್ನು ಕೇಳಿ ಋಷ್ ಈ ಸ್ಥಿತಿಗೆ ನಾನೇ ಕಾರಣ ಎಂದು ಒಳಗೊಳಗೆ ನೊಂದುಕೊಂಡ ಋತ್ವಿ ದುಃಖವನ್ನು ತಡೆಯಲಾಗದೆ ಅಲ್ಲಿಯೇ ಬಿಕ್ಕಲು ನೀಲೇಶ್ನನ್ನು ಬಿಟ್ಟು ಅವಳ ಬಳಿಗೆ ಬರುವ ಋಷ್, ಲೇ ಇವಳೆ, ಯಾಕೆ ಹೀಗೆ ಅಳ್ತಾ ಇದೀಯಾ? ನೀನು ಅತ್ರೆ ನನಗೆ ಸಹಿಸೋಕ್ಕಾಗೋದಿಲ್ಲ ಅಂತ ನಿಂಗೂ ಗೊತ್ತು, ಅಳ್ಬೇಡ ಕಣೆ ಎಂದಾಗ ಅವನೆದೆಗೊರಗಿದ ಋತ್ವಿ, ಹಾಗಾದರೆ ನಿನ್ನ ಸ್ಥಿತಿಗೆ ನಿನ್ನ ನೋವಿಗೆ ನಾನೇ ಕಾರಣ ಅಲ್ವಾ ಎಂದು ಅಳಲು, ಥೂ, ನೀನೇನೇ ಇವಳೆ ಹೀಗೆಲ್ಲ ಯೋಚನೆ ಮಾಡ್ತಾ ಇದೀಯಾ? ಇವನು ನನಗೆ ಆಕ್ಸಿಡೆಂಟ್ ಮಾಡಿಸಲು ಕಾರಣ ಖುದ್ದು ನಾನೇ ಕಣೆ ಇವಳೆ. ನನ್ನ ಮೆಂಟಲ್ ಬುದ್ಧಿಗೆ, ನನ್ನ ಕೋಪ ತಾಪಕ್ಕೆ, ಹಠಕ್ಕೆ, ಒಟ್ಟಿನಲ್ಲಿ ನನ್ನ ಬುದ್ಧಿಗೆ ನನಗೆ ಸಿಕ್ಕಿರುವ ಗಿಫ್ಟ್ ಕಣೆ ಇವಳೆ ಇದು. ಇದರಲ್ಲಿ ನಿನ್ನ ಪಾತ್ರವೇನೂ ಇಲ್ಲ. ಹಾಗಾಗಿ ಈ ವಿಷಯಕ್ಕೆ ನಿನ್ನನ್ನು ನೀನೇ ಬ್ಲೇಮ್ ಮಾಡ್ಕೋಬೇಡ ಎಂದು ಸಮಾಧಾನ ಮಾಡಿ ಪೊಲೀಸರಿಗೆ ತಿಳಿಸಿ ಅವಳನ್ನು ಅಲ್ಲಿಂದ ಕರೆದುಕೊಂಡು ಬರ್ತಾನೆ ಋಷ್. ಮನೆಗೆ ಬಂದರೂ ಅವಳ ಮುಖದ ಮೇಲಿನ ಬೇಸರ ಕಡಿಮೆಯೇ ಆಗಿರಲಿಲ್ಲ. ಅದೇ ಯೋಚನೆಯಲ್ಲಿ ಬಾಲ್ಕನಿ ಹಿಡಿದು ಕುಳಿತ ಹೆಣ್ಣಿನ ಬಳಿ ಹೋಗಿ, ಲೇ ಇವಳೆ, ಯಾಕೆ ಇಷ್ಟು ಬೇಸರದಲ್ಲಿದ್ದೀಯಾ? ನಾನೇ ಹೇಳಿದೆ ಅಲ್ವಾ, ನನ್ನ ಆಕ್ಸಿಡೆಂಟ್ ಆಗೋಕೆ ನಾನೇ ಕಾರಣ ಕಣೇ. ಅದಕ್ಕೆ ನೀನು ಇಷ್ಟು ಕೊರಗೋದು ನನಗೆ ಇಷ್ಟ ಆಗಲ್ಲ ಕಣೇ ಇವಳೆ. ನಾನು ಮೊದಲಿಂದಲೂ ಹೀಗೆ ಕಣೇ, ಬೇರೆಯವರು ಸುಮ್ಮನೆ ಇದ್ದರೂ ಅವರನ್ನು ಕೆಣಕಿ ಕೆದಕಿ ಕ್ಯಾತೆ ತೆಗೆದು ಜಗಳಕ್ಕೆ ಕರೆದು ಅವರಿಗೆ ಹಿಂಸೆ ಕೊಟ್ಟು ನರಕ ತೋರಿಸಿ ಬಿಡ್ತೀನಿ. ಮೊದಲೆಲ್ಲ ನಿನ್ನ ಬಗ್ಗೆಯೂ ಹಾಗೆ ಯೋಚನೆ ಮಾಡಿದ್ದೆ. ಆ ನೀಲೇಶ ಹೇಳಿದ್ದು ಕೂಡ ಸರಿಯಾಗೇ ಇತ್ತಲ್ಲ. ನಾನೇ ತಾನೇ ನಿಮ್ಮಿಬ್ಬರ ನಡುವೆ ಬಂದು ಮದುವೆ ನಿಲ್ಲಿಸಿ ನಿನ್ನನ್ನು ಮದುವೆ ಆಗಿದ್ದು. ಅವನು ನಿನ್ನ ಮೇಲೆ ಸಾಕಷ್ಟು ಕನಸು ಕಂಡಿದ್ದ ಅನಿಸುತ್ತೆ. ಆದರೆ ನನಗೆ ನಿನ್ನನ್ನು ಬೇರೆಯವರಿಗೆ ಬಿಟ್ಟು ಕೊಡಲು ಇಷ್ಟವಿರಲಿಲ್ಲ ಅಲ್ವಾ? ಸೊ ನಾನು ಮಾಡಿದ್ದಕ್ಕೆ ನನಗೆ ಸಿಕ್ತು ಅಷ್ಟೆ. ನೀನು ಅದ್ರ ಬಗ್ಗೆ ತಲೆ ಕೆಡಿಸಿಕೊಳ್ಳೋದು ಬಿಟ್ಟು ಮಾಮೂಲಿಯಾಗಿರು ಅಷ್ಟೆ. ಈಗ ಅಂತ ತಲೆ ಹೋಗುವ ಸಮಸ್ಯೆ ಏನಾಗಿಲ್ಲ ಅಲ್ವಾ? ಬಟ್ ನನ್ನಿಂದ ನಿನ್ನ ಒಂದು ಕಿಡ್ನಿ ಹೋಯಿತು ಎನ್ನುವ ಬೇಸರವಿದೆ ನನಗೆ. ಸಾರಿ ಕಣೆ ಇವಳೆ ಎನ್ನುತ್ತಾ ಅವಳ ತೋಳಿಗೆ ಒರಗುತ್ತಾನೆ ಋಷ್. ನೀನು ಏನೇ ಹೇಳು, ಈ ಸೌಂದರ್ಯ ಅನ್ನೋದು ಡೇಂಜರ್ ಅಲ್ವಾ? ಅತಿಯಾದ ಸೌಂದರ್ಯ ಕೂಡ ಒಮ್ಮೊಮ್ಮೆ ಎಷ್ಟು ಹಿಂಸೆ ಕೊಡುತ್ತೆ ಋಷ್. ನಾನಂತೂ ಈ ಸೌಂದರ್ಯಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಲ್ಲ. ಇದೆಲ್ಲ ಶಾಶ್ವತನಾ? ಇವತ್ತು ಯಂಗಾಗಿ ಕಾಣೋದಕ್ಕೆ ಹೀಗಾಡ್ತಾರೆ ಜನ. ಅದೇ ಇನ್ನು ಕೆಲವು ವರ್ಷ ಕಳೆದರೆ ಈ ಸೌಂದರ್ಯ ಮಾಸುತ್ತದೆ ತಾನೇ. ಮತ್ತ್ಯಾಕೆ ಈ ಜನ ಅಂದಚಂದಕ್ಕೆ ಇಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾರೆ ಎಂದಾಗ.
ಹೋಗ್ಲಿ ಬಿಡೆ ಇವಳೆ, ಆಗಿದ್ದು ಆಗಿ ಹೋಯಿತು. ಆ ಮುಂಬೈ ದೃಷ್ಟಿ ಕುಂಬಳಕಾಯಿ ತಿಥಿ ಆಯಿತು. ಈ ಮುದಿಗೂಬೆಗೂ ಒಂದು ಗತಿ ಕಾಣಿಸಿದ್ದಾಯಿತು. ಇನ್ನು ಯಾವ ಶತ್ರುಗಳು ಇಲ್ಲ ನಮಗೆ. ನಾವಿಬ್ಬರು ನೆಮ್ಮದಿಯಿಂದ ಇರಬಹುದು. ನಾನಾಯಿತು, ನನ್ನ ಜೊತೆ ನೀನಾಯಿತು. ಆದರೆ ನೀನು ನನ್ನಿಂದ ದೂರ ಹೋಗಲ್ಲ ತಾನೇ ಎಂದವನ ಕೈಗೆ ಕೈ ಬೆಸೆದ ಋತ್ವಿ, ನಾವು ಮದುವೆ ಆದ ಮೇಲೆ ಇದೇ ಮಾತನ್ನು ಎಷ್ಟು ಸಲ ಕೇಳಿದೀಯಾ? ನಾನಂತೂ ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗಲ್ಲ, ಸುಮ್ಮನಿರು. ನೀನು ನನ್ನನ್ನು ಎಷ್ಟು ಹಚ್ಚಿಕೊಂಡಿದ್ದೀಯೋ ಅದರ ಹತ್ತರಷ್ಟು ಹೆಚ್ಚು ನಿನ್ನನ್ನು ಹಚ್ಚಿಕೊಂಡಿದ್ದೀನಿ ನಾನು ಎನ್ನುತ್ತಾಳೆ ಋತ್ವಿ. ಮತ್ತೂ ಒಂದಷ್ಟು ಹೊತ್ತು ಮೌನವಾಗಿ ಅಲ್ಲಿಯೇ ಕಳೆದವರು ಬಳಿಕ ರೂಮಿಗೆ ಬರ್ತಾರೆ. ಋಷ್ಗೆ ಕೊಡಬೇಕಾದ ಮಾತ್ರೆಗಳನ್ನು ಒಂದು ಲೋಟ ಹಾಲನ್ನು ಕೊಟ್ಟ ಋತ್ವಿ, ನಾಳೆಯಿಂದ ನೀನು ಕಂಟಿನ್ಯೂ ಆಗಿ ಕೆಲಸಕ್ಕೆ ಹೋಗು, ನಾನು ಒಂದು ವಾರದ ರಜೆ ಮುಗಿಸಿ ಮತ್ತೆ ಕಾಲೇಜಿನ ಕಡೆ ಮುಖ ಮಾಡ್ತೀನಿ ಎಂದಾಗ, ರಜೆಯಲ್ಲಿ ಮನೆಯಲ್ಲಿದ್ದು ಏನು ಮಾಡ್ತೀಯ ಇವಳೆ, ಸುಮ್ಮನೆ ನನ್ನ ಜೊತೆ ಆಫೀಸಿಗೆ ಬಾ, ಇಬ್ಬರು ಒಟ್ಟಿಗೆ ಕೆಲಸ ಮಾಡಿಕೊಂಡು ಒಟ್ಟಿಗೆ ಮನೆಗೆ ಬರೋಣ ಎಂದವನ ಕಳ್ಳ ನಗುವನ್ನು ಮೋಹಕ ನೋಟವನ್ನು ಕಂಡು ನಾಚುವ ಋತ್ವಿ, ಹೋಗಪ್ಪ ನೀನು ಕಿರಾತಕ ಎಂದರೆ ಅವಳ ಸಮೇತ ಬೆಡ್ ಮೇಲೆ ಉರುಳುವ ಋಷ್ ಹೆಂಡತಿಯ ಹತ್ರ ಹೀಗೆಲ್ಲ ಆಡಿದರೆ ಯಾರಾದರೂ ಕಿರಾತಕ ಅಂತಾರೆ ಹೆಗ್ಣ, ರಸಿಕ ಅಂತಾರೆ ಎನ್ನುತ್ತಾ ಅವಳನ್ನು ಮುದ್ದು ಮಾಡಲು, ಮತ್ತೆ ಬೇರೇನೋ ಹೇಳಿದೆ, ಮಲ್ಲಿಗೆ ಹೂವಿನ ಅಲಂಕಾರ ಬೇಡ್ವಾ ಎಂದು ತುಟಿ ಬಂಧಿಸಿ ನಗುತ್ತಾಳೆ ಋತ್ವಿ. ಹೌದಲ್ವಾ ಲೇವಳೆ, ಫಸ್ಟ್ ಸಲ ಅಂತೂ ಮದುವೆ ಫಸ್ಟ್ ನೈಟ್ ಏನೂ ಸರಿಯಾಗಿ ಆಗಲೇ ಇಲ್ಲ. ಆದರೆ ಈ ಸಲ ಹಾಗೆಲ್ಲ ಆಗೋದು ಬೇಡ ಅಲ್ವಾ? ಅದಕ್ಕೆ ಒಂದು ಕೆಲಸ ಮಾಡೋಣ, ನಾಳೆ ನಾವಿಬ್ಬರು ನಮ್ಮ ಮನೆಯಲ್ಲೇ ಸ್ಟೇ ಮಾಡೋಣ. ಮಮ್ಮಿ ಡ್ಯಾಡಿ ಅಜ್ಜಿ ತಾತನಿಗೂ ನೀನೇ ಹೇಳಿಬಿಡು ಎನ್ನುತ್ತಾ ಅಂದಿನ ಸರಸಕ್ಕೆ ಅಲ್ಪ ವಿರಾಮವನ್ನಿಟ್ಟ ಋಷ್ ಅಂಗಾತ ಮಲಗಿ ಅವಳನ್ನು ಬಳಸಿ ತನ್ನತ್ತ ಸೆಳೆದರೆ, ಸರಿ ಹೇಳ್ತೀನಿ ಬಿಡು, ಆದರೂ ನಿನ್ನಲ್ಲಿ ನನ್ನದೊಂದು ರಿಕ್ವೆಸ್ಟ್ ಋಷ್, ಅಷ್ಟು ಕೆಟ್ಟದಾಗಿ ಮಾತನಾಡುವುದು ಬೈಯುವುದು ಕಡಿಮೆ ಮಾಡು. ಮನುಷ್ಯನ ಕೈ ಪೆಟ್ಟು ಕೊಡುವ ನೋವಿಗಿಂತ ನಾಲಿಗೆ ಪೆಟ್ಟು ಕೊಡುವ ನೋವೇ ಹೆಚ್ಚು ಗೊತ್ತಾ? ಅದರಲ್ಲೂ ನಿನ್ನ ಮಾತುಗಳು ಹೆಚ್ಚೇ ನೋವು ಕೊಡುತ್ತೆ. ಆ ಅನುಭವ ನನಗೂ ಆಗಿದೆ ಅಲ್ವಾ ಎನ್ನುವ ಋತ್ವಿಗೆ ಮತ್ತೊಮ್ಮೆ ಕ್ಷಮೆ ಕೇಳುವ ಋಷ್, ಆ ರೀತಿಯ ಕೆಟ್ಟ ಮಾತುಗಳ ಬಳಕೆ ಸಂಪೂರ್ಣವಾಗಿ ಬಿಡ್ತೀನಿ ಅಂತ ಹೇಳಲ್ಲ ಕಣೆಯವಳೆ, ಆದರೆ ಹೆಣ್ಣಿನ ಬಗ್ಗೆ ತಪ್ಪಾಗಿ ಮಾತಾಡಲ್ಲ ಅಂತ ಮಾತ್ರ ಹೇಳ್ತೀನಿ ಎಂದಾಗ ಅಷ್ಟಕ್ಕೆ ಸಮಾಧಾನ ಪಟ್ಟುಕೊಳ್ಳುತ್ತಾಳೆ ಋತ್ವಿ. ಕತೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.